ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಸಂತೆಮರಳ್ಳಿ ಗ್ರಾಮದಲ್ಲಿ ಒಳ ಕ್ರೀಡಾಂಗಣ ನಿರ್ಮಾಣಕ್ಕೆ ಶಾಸಕ ಎಆರ್ ಕೃಷ್ಣಮೂರ್ತಿಯಿಂದ ಚಾಲನೆ. ಚಾಮರಾಜನಗರ ತಾಲೂಕಿನ ಸಂತೆಮರಹಳ್ಳಿ ಗ್ರಾಮದ ಹೋಬಳಿ ಕೇಂದ್ರದಲ್ಲಿರುವ ಆರ್ಚರಿ ಮತ್ತು ಪೆನ್ನಿಂಗ್ ಕ್ರೀಡಾ ಶಾಲೆ ಆವರಣದಲ್ಲಿ ಶಾಲೆಯ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತೆ ಒಂದು ಪಾಯಿಂಟ್ ತೊಂಬತ್ತೊಂಬತ್ತು ಕೋಟಿ ರು ವೆಚ್ಚದಲ್ಲಿ ಕ್ರೀಡಾ ಇಲಾಖೆ ವತಿಯಿಂದ ಒಳಾಂಗಣ ಕ್ರೀಡಾಕೂಟ ನಿರ್ಮಾಣ ಕಾಮಗಾರಿಗೆ ಕ್ಷೇತ್ರದ ಶಾಸಕರಾದ ಎಆರ್ ಕೃಷ್ಣಮೂರ್ತಿಯವರು ಭೂಮಿ ಪೂಜೆಯನ್ನ ನೆರವೇರಿಸಿ ಮಾತನಾಡಿದರು. ಕ್ರೀಡಾ ಶಾಲೆಯ ವಿದ್ಯಾರ್ಥಿಗಳಿಗೆ ಹಾಗೂ ಕ್ರೀಡಾಪಟುಗಳಿಗೆ ಅನುಕೂಲವಾಗುವಂತೆ ಎರಡು ಕೋಟಿ ರು ವೆಚ್ಚದಲ್ಲಿ ಒಳಾಂಗಣ ಕ್ರೀಡಾಕೂಟವನ್ನ ನಿರ್ಮಾಣ ಮಾಡಲು ಸರ್ಕಾರದಿಂದ ಅನುದಾನ ಬಿಡುಗಡೆಯಾಗಿದ್ದು, ಈ ಅನುದಾನದಲ್ಲಿ ಉತ್ತಮ ಕ್ರೀಡಾಂಗಣ ನಿರ್ಮಾಣವಾದರೆ ಕ್ರೀಡಾಪಟುಗಳಿಗೆ ಅನುಕೂಲವಾಗಲಿದೆ. ಕ್ರೀಡಾಂಗಣವನ್ನ ಕ್ರೀಡಾಪಟುಗಳು ಸದ್ಬಳಕೆ ಮಾಡಿಕೊಳ್ಳುವಂತೆ ಸಲಹೆಯನ್ನ ನೀಡಿದರು. ಗುತ್ತಿಗೆದಾರರು ಗುಣಮಟ್ಟ ಕಾಮಗಾರಿ ನಿರ್ವಹಣೆ ಮಾಡಿ ಉತ್ತಮ ಕ್ರೀಡಾಂಗಣ ನಿರ್ಮಾಣ ಮಾಡಬೇಕೆಂದು ಸಲಹೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಕ್ರೀಡಾ ಇಲಾಖೆ ಸಹಾಯಕ ನಿರ್ದೇಶಕರಾದ ಆರ್ ಶಿವಸ್ವಾಮಿ, ಗ್ಯಾರಂಟಿ ಯೋಜನೆ ಜಿಲ್ಲಾ ಸಮಿತಿಯ ಅಧ್ಯಕ್ಷರಾದ ಎಚ್ ವಿ ಚಂದ್ರು, ಚಾಮರಾಜನಗರ ಹಾಲು ಒಕ್ಕೂಟದ ನಿರ್ದೇಶಕರಾದ ಕಮರವಾಡಿ ರೇವಣ್ಣ, ಕಂದಳ್ಳಿ ನಂಜುಂಡಸ್ವಾಮಿ, ದುಗ್ಗಹಟ್ಟಿ ಜಿ ಮಾದೇಶ್, ಹೊನ್ನೂರು ರಾಘವೇಂದ್ರ ಪ್ರಸಾದ್, ಎನ್ ರೂಪೇಶ್, ಚೇತನ್ ದೊರೆ, ಗುತ್ತಿಗೆದಾರರ ಬೆಂಗಳೂರು ಕುಮಾರ್, ಕ್ರೀಡಾ ಇಲಾಖೆಯ ಸಿಬ್ಬಂದಿಗಳಾದ ಮಧು ತೇಜಸ್, ದೊರೆಸ್ವಾಮಿ ಮಂಜುನಾಥ್ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಈ ಸಂದರ್ಭದಲ್ಲಿ ಭಾಗವಹಿಸಿದರು. ವರದಿ S Puttaswamy Honnur, news twenty six Kannada, Chamarajanagar.
पूर्वं जिगातन्नस्तु दिपदे चञ्चुष्पते सहस्रशीर्षा पुरुषः सहस्राक्षः सहस्रपाद स गोविं विश्वतो रुत्वा तद्जग्जग्विशाङ्कुलं पुरुष एवे गतं सर्वं यद्भूतं यच्च भव्यम्।
ತೆಗೀರಿ, ಸ್ವಲ್ಪ ಜೋರಾಗಿ ತೆಗೀರಿ. ಕಾಲು ಅಲ್ಲಿಗೆ ಇರ್ಬೇಕು, ಹೊರಗಡೆ ಹೋಗ್ಬಾರ್ದು. ಕಲ್ಲು ಮರುವಾಗಿರ್ಬೇಕು.
ಕಲ್ಲು ಕಲ್ಲಲ್ಲಿದೆ.
ಸ್ವಲ್ಪ ಇಟ್ಕೊಳ್ಳಿ.
ಜಲೇ ಸನ್ನಿಂ ಕುರುಃ ಅಸ್ಮಿನ್ ಬಿಂಬೆ ಓಂ ಗಂಗಾಭೂತಯೇ ನಮಃ. ಓಂ ತ್ರಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾಂ ಮೃತ್ಯೋ ಮುಕ್ಷಯಾನಮಾಮೃತಾತ್. ಗಂಧದ್ವಾರಾಂಧರ ದರ್ಶಾಂ ನಿತ್ಯಪುರುಷಾಂ ಕರೇಷಣಂ ಈಶ್ವರೇಕಂ ಸರ್ವಭೂತಾನಾಂ ತಾಮಿಹೋಪಂ ವಯಶ್ರಿಯಂ ಬಸಮಾಲಿಕಾಂ ಸಮರ್ಪಯಾಮಿ. ಗಂಧದ್ವಾರಾಂಧರ ದರ್ಶಾಂ ನಿತ್ಯಪುರುಷಾಂ ಕರೇಷಣಂ ಈಶ್ವರೀಗಂ ಸರ್ವಭೂತಾನಾಂ ತಾಮಿಹೋಪಂ ವಯಶ್ರಿಯಂ. ಕುಂಕುಮಂ ದಿವ್ಯಂ ಕಾಮಿನಿ ಕಾಮ ಕಾಮ ಸಂಭವೆ ತಾಂಬೂಲಂ ಹೇ ನೈವೇದ್ಯಾನಂತರಾಭ್ಯೋ ನಮಃ. ಓಂ ಭೂರ್ಭುವಃ ತತ್ಸವಿತುರ್ವರೆಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಸತ್ಯಂ ಚರ್ಚಾಮಿ ಕಾಮಧೇನು ಸ್ಮರಾಮಿ ಅಮೃತಮಸ್ತುಂ ದೇವತಾಭ್ಯೋ ನಮಃ.
ಧ್ಯಾನಂ. ಓಂ ಗಣಾನಾಂ ತ್ವಾ ಗಣಪತಿಗಂ ಭವಾಮಹ ಕವಿಂ ಕವೀನಾಂ ಉಪವಸ್ತವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನ ಶೃಣ್ವನ್ನೋತಿಭಿಃ ಸಾದನಂ. ನಾರಾಯಣಾಯ ವಿದ್ಮಹ ವಾಸುದೇವಾಯ ಧೀಮಹ ತನ್ನೋ ವಾಸ್ತು ಪ್ರಚೋದಯಾತ್. ಶ್ರೀಮನ್ಮಹಾಸರಸ್ವತಿ ನಮಃ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣೆ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಂ. ಶ್ರೀಮನ್ಮಹಾಭೂದೇವಿ ನಮಃ. ಓಂ ಗಂಗೆ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.